ಚಿಕ್ಕಮಗಳೂರು ನಗರದ ಮೆಸ್ಕಾಂ ಇಲಾಖೆ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಯಸ್ವಾಮಿ, ಉಪಾಧ್ಯಕ್ಷರಾದ ಅನ್ಸರ್ ಅಲಿ ಹಾಗೂ ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರ ಉಪಸ್ಥಿತಿಯಲ್ಲಿ janasamparka sabe ನಡೆಯಿತು.
50 ರೂಪಾಯಿ ಸಿಗ್ತಾ ಇತ್ತು. ಇತ್ತೀಚೆಗೆ ಏನಾಯಿತು, SRTP ಪ್ಲಾಂಟ್ಸ್ನ ಸೋಲಾರ್ ರೂಫ್ ಟಾಪ್ ಮೇಲೆ ಹಾಕಬೇಕು ಅಂತ ಬಂತಲ್ಲ, ಅದಾದಮೇಲೆ ತೆಗೆದಿದ್ದಾರೆ ಇದನ್ನು. ಉದ್ದೇಶ ಏನಂತಂದರೆ ನಿಮಗೆ ರಿಬೇಟ್ 50 ಪೈಸೆ ಕೊಡಬೇಕು ಅನ್ನೋ ಉದ್ದೇಶ ಇಲ್ಲ. ಏನಂತಂದರೆ ಆದಷ್ಟು ನಾನು ಈ ಕನ್ವೆನ್ಷನಲ್ ಎನರ್ಜಿ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡೋದಕ್ಕೆ, ಸಾಂಪ್ರದಾಯಿಕವಾಗಿ ಏನು ಬಳಸ್ತೀವೋ ನಾವು ನೀರು ಮತ್ತು ಕಲ್ಲಿದ್ದು ಅದ್ರ ಮೇಲಿನ ಅವಲಂಬನೆ ಕಡಿಮೆ ಮಾಡಿಬಿಟ್ಟು, ಸೊ ನಮಗೆ ಉಚಿತವಾಗಿ ಸಿಗುವಂಥ ಸೌರ ಬೆಳಕನ್ನು ಹೆಚ್ಚಾಗಿ ಬಳಸ್ಬಿಟ್ಟು ಅದರಿಂದ ನಾವು ಎಲ್ಲರಿಗೂ ನಿರಂತರವಾಗಿ ಗುಣಮಟ್ಟದ ಪವರ್ ಸಪ್ಲೈ ಕೊಡಬೇಕು ಅನ್ನೋ ಉದ್ದೇಶದಿಂದ ಸೋಲಾರ್ ರೂಫ್ ಟಾಪ್ ಅದೇ SRTP ಪ್ಲಾಂಟ್ಸ್ನೆಲ್ಲ ಮಾಡ್ತಿರೋದು. ಆ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಿರೋದು. ಈಗ ಹೆಚ್ಚಿನ ಬಳಕೆ ಎಲ್ಲರೂ SRTP ಎಲ್ಲ ಮನೆ ಮೇಲ್ಛಾವಣಿ ಮೇಲೆ ಎಲ್ಲ ಘಟಕ ಮಾಡ್ತಿರೋದ್ರಿಂದ ಎಲ್ಲರಿಗೂ ಕೊಡೋಕ್ಕಾಗದೇ ಇರೋದ್ರಿಂದ ಅದನ್ನು ವಿಡ್ರಾ ಮಾಡಿದ್ದಾರೆ ಸರ್ಕಾರ. ಅದನ್ನು ಸಬ್ಸಿಡಿ ಕೊಡೋದು 50 ಪೈಸೆ ಏನು ಒಂದು ಯೂನಿಟಿಗೆ ಕೊಡ್ತಿತ್ತು ಅದನ್ನು ವಿಡ್ರಾ ಮಾಡಿದ್ದಾರೆ. ಯಾಕೆ ನೀವೇ ಇದನ್ನು ಜನರೇಟ್ ಮಾಡಿಬಿಟ್ಟು ನಿಮ್ಮನೆ ಬಳಕೆ ಮಾಡಿಬಿಟ್ಟು ಸೆಲ್ಫ್ ಕನ್ಸಂಪ್ಷನ್ ಮಾಡ್ಕೊಂಡ್ಬಿಟ್ಟು ಹೆಚ್ಚುವರಿಗೆ ಏನು ಬಳಕೆ ಆಗುತ್ತೆ ಅದನ್ನು ಕಂಪ್ಲೀಟಿಗೆ ಕೊಡ್ಬೋದು.
ಅಲ್ಲ, ಅದಲ್ಲ ಸರ್, ನಾವು ಸೋಲಾರ್ ವಾಟರ್ ಹೀಟ್ರ್ ಕೇಳ್ತಾ ಇರೋದು. ವಾಟರ್ ಹೀಟ್ರು.
ಅದೇ ಸೋಲಾರ್ ವಾಟರ್ ಹೀಟರ್ ಅದನ್ನೇ ಹೇಳ್ತಿರೋದು. ಸೋಲಾರ್ ವಾಟರ್ ಹೀಟರ್ ಇರ್ತದೆ ಮುಂಚೆ 50 ಪೈಸೆ ಆಯ್ತಲ್ಲ, ಅದು more than 600 square feet plinth area ಇದ್ರೆ ಮ್ಯಾಂಡೇಟರಿ ಅಂತ ಈಗಲೂ ಇದೆ.
ಇದೆ.
CERC KERC ಕ್ಲಾಸಲ್ಲಿ ಈಗಲೂ ಇದೆ, ಮಾಡಲೇಬೇಕಾಗುತ್ತೆ. ಮುಂಚೆ ಇತ್ತು 50 ಪೈಸೆ ಕೊಡ್ತಾ ಇದ್ರು, 50 ರೂಪಾಯಿ ನಿಮಗೆ ಟೋಟಲ್ ಮ್ಯಾಕ್ಸಿಮಮ್ ಸಬ್ಸಿಡಿ ಸಿಗ್ತಾ ಇತ್ತು.
ಸಿಗ್ತಾ ಇದೆ.
ಈಗ ಅದು ತೆಗ್ದಿದ್ದಾರೆ ಅಷ್ಟೇ. ಅದೇ
ತೆಗೆದ ಮೇಲೆ ನಿಮಗೆ ಬೇಡವಲ್ಲ ಸರ್ ಅದು.
ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರು ಮಾತನಾಡಿ, ಚಿಕ್ಕಮಗಳೂರು ತಾಲೂಕಿನ ಪ್ರತಿ ಗ್ರಾಮಕ್ಕೆ ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಮಾಡುತ್ತೇವೆ ಎಂಬ ಭರವಸೆ ನೀಡಿದರು.
ಈ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಬಂದಿರೋದ್ರಿಂದ ಸೊ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟಂಗೆ ನಾನು ಚಿಕ್ಕಮಗಳೂರು ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ನಾನು ಫೆಬ್ರವರಿ ತಿಂಗಳ ಅಂತ್ಯಕ್ಕೆ ಏನೇನು ಅಂಕಿಅಂಶ ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟು ಟೋಟಲ್ ಚಿಕ್ಕಮಗಳೂರು ತಾಲೂಕಲ್ಲಿ 1,04,867 ಇನ್ಸ್ಟಲೇಷನ್ಸ್ ಇದೆ. ಅದರಲ್ಲಿ 100% ಝೀರೋ ಬಿಲ್ ಇಶ್ಯೂ ಮಾಡಿರೋದು 59,701 ಇನ್ಸ್ಟಲೇಷನ್ಸ್ಗೆ. ಅಂದರೆ ಅವ್ರು ಏನು ದುಡ್ಡೇ ಕಟ್ಟಿಲ್ಲ, ಜಸ್ಟ್ ಬಿಲ್ ಇಶ್ಯೂ ಮಾಡಿದ್ವಿ. ಸರ್ಕಾರದಿಂದ ಪೂರ್ಣ ಪ್ರಮಾಣದ ಸಬ್ಸಿಡಿ ಬರುತ್ತೆ. ಅದಕ್ಕೆ ಡಿಮ್ಯಾಂಡು 1,95,48,346, ಅದು ಸರ್ಕಾರ ಭರಿಸುತ್ತೆ ಗ್ರಾಹಕರ ಪರವಾಗಿ. ಅದೇ ರೀತಿ ಪಾರ್ಷಿಯಲಿ ಅಂತಂದರೆ ಅವ್ರದ್ದು ಎಂಟೈಟ್ಲ್ಮೆಂಟ್ ಏನಿದೆ ಅದಕ್ಕಿಂತ ಹೆಚ್ಚುವರಿಯಾಗಿ ಬಳಕೆಯಾಗಿದ್ದು 200 ಯೂನಿಟ್ಗಿಂತ ಕಡಿಮೆ ಇದ್ದು at the rate of 5 rupees 590 ಏನು ಪೇಮೆಂಟ್ ಮಾಡಿದ್ದಾರೆ ಪರ್ ಯೂನಿಟು, ಆ ಥರದ್ದು ಒಟ್ಟಲ್ಲಿ 26,473 ಇದೆ. ಇದು ಫೆಬ್ರವರಿ ಅಂತ ಕೇಳ್ತಿರೋದು. ಅದು ಟೋಟಲ್ ಡಿಮ್ಯಾಂಡು 1,34,61,581. ಒಟ್ಟು ಗೃಹಜ್ಯೋತಿ ಸ್ಕೀಮಲ್ಲಿ ಕರ್ನಾಟಕ ಸರ್ಕಾರದ ಯೋಜನೆ ಇದು. ಒಟ್ಟು ನಮ್ಮ ಚಿಕ್ಕಮಗಳೂರು ತಾಲೂಕು ವ್ಯಾಪ್ತಿಯಲ್ಲಿ 86,174 ಜನ ಅರ್ಹ ಫಲಾನುಭವಿ ಇದ್ದಾರೆ. 3,30,09,928 ರೂಪಾಯಿ ಸಬ್ಸಿಡಿ ಅಮೌಂಟು ಗ್ರಾಹಕರಿಗೆ ಹೋಗಿದೆ. ಅದು ಸರ್ಕಾರದಿಂದ ನಮಗೆ ಬರುತ್ತೆ, mescom ಇಲಾಖೆಗೆ ಬರುತ್ತೆ. ಇದು ಫೆಬ್ರವರಿ ತಿಂಗಳ ಮಾಹಿತಿ. ಇದೇ ರೀತಿ ಪ್ರತಿ ತಿಂಗಳು ಏನು ಕೊಡ್ತಾ ಇರ್ತೀವಿ ಅದು ಸರ್ಕಾರದಿಂದ ಸಬ್ಸಿಡಿ ಅಮೌಂಟು mescom ಇಲಾಖೆಗೆ ವರ್ಗಾವಣೆ ಆಗ್ತಾ ಇರುತ್ತೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಮಲ್ಯಸ್ವಾಮಿಯವರು ಮಾತನಾಡಿ, ತಾಲೂಕಿನ ಪ್ರತಿ ಗ್ರಾಮಕ್ಕೆ ವಿದ್ಯುತ್ ಪೂರೈಕೆ, ಬೀದಿ ದೀಪ ಅಳವಡಿಕೆ, ವಿದ್ಯುತ್ ಬಲ್ಬ್ ಅಳವಡಿಕೆ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದ್ದು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸುತ್ತಾರೆ ಎಂಬ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರು, mescom ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದು ಜನರು ಭಾಗಿಯಾಗಿದ್ದರು.